ವಿಶ್ವವಿಖ್ಯಾತ ಮೈಸೂರು ದಸರಾ ಮಹೋತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಜಂಬೂ ಸವಾರಿಯ ಗಜಪಡೆ ನಿನ್ನೆ ಮೈಸೂರಿನ ಅರಣ್ಯ ಭವನದ ಆವರಣಕ್ಕೆ ಆಗಮಿಸಿದೆ. ಮೊದಲ ಹಂತದಲ್ಲಿ ಅಭಿಮನ್ಯು, ಲಕ್ಷ್ಮಿ, ವರಲಕ್ಷ್ಮಿ, ಧನಂಜಯ, ಮಹೇಂದ್ರ, ಭೀಮಾ, ಏಕಲವ್ಯ, ಗೋಪಿ, ಕಂಜನ್ ಆನೆಗಳು ಮೈಸೂರಿಗೆ ಪ್ರವೇಶಿಸಿವೆ.
ಗಜಪಯಣ ತುಂಬ ಚೆನ್ನಾಗಿ
ಸುದ್ದಿಗಾರರೊಂದಿಗೆ ಅರಣ್ಯ ಸಂರಕ್ಷಣಾಧಿಕಾರಿ ಮಾಲತಿ ಪ್ರಿಯಾ, ಮೊದಲ ತಂಡದಲ್ಲಿ 9 ಆನೆಗಳು ಯಶಸ್ವಿಯಾಗಿ ಮೈಸೂರಿಗೆ ಬಂದಿದ್ದು, ನಾಳೆ ಅರಮನೆ ಆವರಣ ಪ್ರವೇಶಿಸಲಿವೆ. ಅವುಗಳಿಗೆ ಸಾಂಪ್ರದಾಯಿಕ ಸ್ವಾಗತ ನೀಡಲಾಗುವುದು ಎಂದರು.
ಇದು ಮಾಡ್ತೀವಿ, ಹ್ಯಾಂಡ್ ಓವರ್ ಮಾಡ್ತೀವಿ. ಎರಡನೇ ಬ್ಯಾಚ್ ತಂಡದು ಆನೆಗಳು ಬರ್ತದೆ, ಬಟ್ ಅದರದ್ದು ಕರೆಕ್ಟ್ ಡೇಟ್ ಏನೋ ಗೊತ್ತಾಗಲಿಲ್ಲ, ನಾವು ಮುಂದೆ ತಿಳಿಸ್ತೀವಿ. ಮೇ ಬಿ ಒಂದು ವಾರ ಒಳಗಡೆ ಕೂಡ ಬರ್ಬೋದು. ಯಾಕಂದರೆ ಈ ವರ್ಷ ನಮಗೆ ಭಾರಿ ಕಡಿಮೆ ಡೇಟ್ ಸಿಕ್ಕಿದೆ, ತಾಲೀಮ್ ಮಾಡಲಿಕ್ಕೆ ಸ್ವಲ್ಪ ಕಡಿಮೆ ಆಗಿದೆ ಡೇಟ್ಗಳು. ಹಾಗಾಗಿ ಎರಡನೇ ಬ್ಯಾಚ್ ಆನೆಗಳು ಕೂಡ ಸ್ವಲ್ಪ ಬೇಗನೆ ಬರ್ತದೆ. ಅದರದ್ದು ಡೇಟ್ ಏನು ಅಂತ ನಾವು ಮುಂದಿನ ದಿವಸಗಳಲ್ಲಿ ಹೇಳ್ತೀವಿ. ನಮ್ಮೆಲ್ಲರೂ ಜೊತೆಗೆ ಇದ್ದು ಈ ದಸರಾವನ್ನು ತುಂಬ ಚೆನ್ನಾಗಿ ಮಾಡೋಣ ಅಂತ ನನ್ನ ಒಂದು ವಿನಂತಿ.
ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಭುಗೌಡ ಐಬಿ, ದಸರಾ ಮಹೋತ್ಸವಕ್ಕೆ ಆನೆಗಳು ಆಗಮಿಸಿದ್ದು, ಆನೆ ಹಾಗೂ ಮಾವುತರಿಗೆ ಎಲ್ಲ ಬಗೆಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಗಜಪಯಣವನ್ನು ನಾವು ವೀರನಹೊಸಳ್ಳಿ ಗೇಟಿಂದ ಏನು ಸ್ಟಾರ್ಟ್ ಮಾಡಿದ್ವಿ, ಎರಡನೇ ಹಂತದ ಆನೆಗಳು ಇನ್ನೊಂದು ಒಂದು ವಾರದ ಗ್ಯಾಪಲ್ಲಿ ನಾವು ಮತ್ತೆ ತಗೊಂಡು ಬರ್ತೀವಿ, ವಾರ ಅಂದ್ರೆ 10 ದಿನದಲ್ಲಿ. ಸೊ ಎರಡನೇ ಹಂತದ ಆನೆಗಳು ಬರ್ತಾವೆ. 23ನೇ ತಾರೀಕು 10 ಗಂಟೆಗೆ ನಾವು ಪ್ಯಾಲೇಸ್ಗೆ, ಡಿಸ್ಟಿಕ್ ಜಿಲ್ಲಾಡಳಿತಕ್ಕೆ ನಾವು ನಮ್ಮ ಆನೆಗಳನ್ನು ಇದಕ್ಕೆ ದಸರಾ ಮಹೋತ್ಸವಕ್ಕೆ ಹ್ಯಾಂಡ್ ಓವರ್ ಮಾಡ್ತೀವಿ. ನಾಳೆ ಒಂದು ದಿನ ನಮ್ಮ ಅರಣ್ಯ ಭವನದಲ್ಲೇ ಇರುತ್ತೆ. ಸೊ ಅವತ್ತು ತಂಗಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ವಿ, ಮಾವುತರು ಉಳಿಯಲಿಕ್ಕೂ ಎಲ್ಲ ವ್ಯವಸ್ಥೆ ಇದೆ. ಹಾಗಾಗಿ ತುಂಬ ಏನೋ ನಾಳೆಯಿಂದನೇ ನಾವು ಆಲ್ರೆಡಿ ಪೌಡರ್ಸ್ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ, ಹೊಸ ಇದನ್ನು ಫುಡ್ ಮೆನುನ ನಾವು ಸ್ಟಾರ್ಟ್ ಮಾಡಿದ್ದೀವಿ ಆಲ್ರೆಡಿ.